ಮಾವಿನ ಮರಕ ಮಲಿಗನು ಕಸ್ಕತಿ ಸ್ವಾಮಿ ಮಾಯಾವದಾನಾಗ ಗುಣಕೈ. ತಾಳಿಕೋಟಿ ತಾಳಿಕೋಟೆಗಾರ ಭಾಳ ಮಂದ್ಯಾಗಾರ ಮೆಲ್ಲಾಕ ಮಠವ ಇಳುದಾನೈ. ಮೆಲ್ಲುವಾಕು ಮಠವ ಇಳದಾನ ಸಿದ್ಧಲಿಂಗ ಸ್ವಾಮಿ ಬಾಲನ ಕಳಸವ್ವ ಬಜುನಾಕೈ. ಎದ್ದೋಗ ಎದ್ದ ಎದ್ದೋವಿನ್ನ ಹೆಬ್ಬಳ್ಳ ಇಡದೇನ ರುದ್ರಾಕ್ಷಿ ನೀರು ನಮ್ಮ ಮ್ಯಾಲೈ. ರುದ್ರಾಕ್ಷಿ ನೀರು ನಮ್ಮ ಮ್ಯಾಲ ಬಿದ್ದಾರ ಉದ್ಧರಣದಾವ ನಮ್ಮ ಜಲಮೈ. ಹೋಗುವ ಗುರುವಿನ ಪಾದವ ಇಡದೇನ ಪಾವಾಡದ ನೀರ ನಮ್ಮ ಮ್ಯಾಲೈ. ಪಾವಾಡದ ನೀರ ನಮ್ಮ ಮ್ಯಾಲ ಬಿದ್ದಾರ ಪಾವನದಾವ ನಮ್ಮ ಜಲಮೈ. ಮುಂಜಿಯಲಿ ನಾನು ಲಿಂಗದು ಮಾರಿ ಕಂಡೆ ನಿಂಬಿಯ ಹೂವ ಶಿವಪೂಜಿ. ನಿಂಬಿಯನ್ನ ಹೂವ ಶಿವಪೂಜೆ ಮಾಡಂತ ಜಂಗುಮನ ಕಂಡೆ ಮಠದೊಳಗೈ. ಎದ್ದು ಗುರುವಿನ ಮಠದಾಗ ತಿರುಗಿ ಆಡವರ್ಯಾರ ದಡಿಯಾದು ತರುದ ಶಿಶಿಮಾಗೈ. ದಡಿಯಾದು ತೋರದ ಶಿಶಿಮಾಗ ತಿರುಗಿದರ ಗುರುವಿಷಯ ಮಾಡಿ ಬರುತ್ತಾನೈ. ತಾಳಿಕೋಟಿಯಲ್ಲಿ ತೆಂಗಿನ ಬಜಾರೆಲ್ಲಿ ಅಪ್ಪ ಕಸ್ಕತಿಯ ಮಠವೆಲ್ಲಿ. ಅಪ್ಪ ಕಸುಕತಿಯ ಮಠವೆಲ್ಲಿ ತಾಳಿಕೋಟಿ ತೆಂಗಿನ ಬಜಾರು ಕಸದುರಾವೈ.
ಹಾಂ, ಐತೇನ್ರಿ?
ಹ್ಞೂ.
ಹಾಂ, ಆದ್ರೆ ವಯಸ್ಸು ಆಗೈತ್ರಿ, ನೆನಪು ಮಾಡ್ಕೊಂಡು ಇಟ್ಟು ಹಾಡ್ತೀರ ಅಂದ್ರೆ ಇನ್ನೂ ಚಲೋ ರೀ. 100 ಮ್ಯಾಗ ಬರ್ತಾವೇನು ರೀ ಹಾಡು ರೀ?
ಅವನು ಹಂಗೆ ಎಲ್ಲನೂ ಹಾಡ್ತೀವಿ, ಎಲ್ಲ ದೇವ್ರ ಮ್ಯಾಲ ರೀ.
ಹೌದು ಹೌದು. ಇದು ನೀವು ಕಟ್ಟಿ ಹಾಡೀರಿ ಗೀತೆ ನೀವೇ ರಚನೆ ಮಾಡೀರಿ?
ಹ್ಞೂ. ಹ್ಞೂ, ನಾವು ನಾವೇ ಕಟ್ಟುವುದು.
ಹಾಂ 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 ಹಾಂ.
ಹ್ಞೂ. ದೇವಾರ ನೆನುದಾರ ದಾವೋತಿ ನಮಗಿಲ್ಲ, ಹಾವ ಕಚ್ಚಿದರ ಇಸವಿಲ್ಲ. ಹಾವ ಕಚ್ಚಿದರ ಇಸವಿಲ್ಲ, ಕಾಸ್ಕತಿಯ ದಾರಿ ನಡೆದಾರ ದಣಿಕಿಲ್ಲೈ.
ಅಂದ್ರೆ ಹಾವು ಕಚ್ಚಿದ್ರೂ ಅದು ಆಶೀರ್ವಾದ ಆದಂಗೆ ರೀ ದೇವ್ರದ್ದು.
ಆಶೀರ್ವಾದ ದೇವ್ರದ್ದು.
ಅದ ಮತ್ತು ಅವ್ನ ದಾರಿ ಒಳಗೆ ನಡ್ಕೋತ ಹೋದ್ರೆ ನಮಗೆ ದಣಿವು ಅನ್ನೋದು ಇರಂಗಿಲ್ಲ.
ಹ್ಞೂ. ಹ್ಞೂ, ಇರೋದಿಲ್ಲ, ಇರೋದಿಲ್ಲ, ಇರೋದಿಲ್ಲ.
ಹೌದು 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 ಹೌದು.
ಹ್ಞೂ. ದೇವಾರ ನೆನುದಾರ ದಾವೋ ಶರಣಾರ ನೆನುದಾರ ಸರಗಿಯ ಹಾಕಿದಂಗ ಅರಳ ಮಲ್ಲಿಗೆ ಮುಡುದಂಗೈ. ಅರಳ ಮಲ್ಲಿಗೆ ಮುಡುದಂಗ ಕಾಸ್ಕತಿಯ ಶರಣ ಕಾಸ್ಕತಿನ ನೆನುದಂಗೈ. ಮಠವ ಎಲ್ಲಿ, ಮಠದ ಬಾಗಿಲ ಎಲ್ಲಿ, ಕಟದ ರುದ್ರಾಕ್ಷಿ ಕದು ಎಲ್ಲಿ. ಮಠವ ಮಠವ ಎಲ್ಲಿ, ಮಠದ ಬಾಗಿಲ ಎಲ್ಲಿ, ಮಠ ಐತ್ರಿ ಬಾಳೆ ಬನದಾಗೈ. ಮಠವೂ ಐತ್ರಿ ಬಾಳೆ ಬನದಾಗ ಕಾಸ್ಕತಿಯ ತೆಂಗಿನ ಬಾಜರು ಕಸದುರಾವೈ. ನಿನ್ನ ಹೆಸರು ತನ್ಬೇಕಲ್ಲ.